ಡಾಕ್ಟರ್ ಕೆ ಸುಧಾಕರ್ ಅವರು ಇಡೀ ರಾಜ್ಯದಲ್ಲಿ ಯಾರು ಮಾಡದಿರ್ತಕ್ಕಂಥ ಅಭಿವೃದ್ಧಿಯನ್ನು ಚಿಕ್ಕಬಳ್ಳಾಪುರ ಆ, ಆ, ತಾಲೂಕಲ್ಲಿ ಮಾಡಿದ್ದಾರೆ. ಅವರು ಸಹ ಎರಡು ಬಾರಿ ಶಾಸಕರಾಗಿದ್ದರು, ಒಂದು ಬಾರಿ ಮಂತ್ರಿ ಆಗಿದ್ದರು. ಕೋವಿಡ್ ಸಮಯದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಮೆಡಿಕಲ್ ಕಾಲೇಜನ್ನು ಡಿ ಕೆ ಶಿವಕುಮಾರ್ ಮೇಲೆ ಫೈಟ್ ಮಾಡಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ತಂದಿರತಕ್ಕಂಥದ್ದು ಅವ್ರಿಗೆ ಕೀರ್ತಿ. ಇವತ್ತು ಹೊರ ರಾಜ್ಯಗಳಿಂದ ವಿದ್ಯಾರ್ಥಿಗಳು ಬಂದು ಇವತ್ತು ಮೆಡಿಕಲ್ ಎಜುಕೇಷನ್ ಅನ್ನು ಪಡೀತಾ ಇದ್ದಾರೆ. ಸುಮಾರು ಮೂರು ಸಾವಿರ ಕೋಟಿಗಿಂತಲೂ ಹೆಚ್ಚಿನ ಅನುದಾನವನ್ನು ತಂದು ಎಲ್ಲ ಸಮುದಾಯಗಳಿಗೂ ಕೂಡ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿದಿದ್ದಾರೆ. ಅವರು ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಚ- ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡಿದ್ದಾರೆ. ಅವರಿಗೆ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯನ್ನು ದೂರದೃಷ್ಟಿಯಲ್ಲಿ ಇಟ್ಕೊಂಡು ಒಬ್ಬ ideology leader, Sudhakar is ideology leader ಇರಬೇಕು ಅಂತೇಳಿ ಇವತ್ತು ಮತದಾರರು ಬಯಸ್ತಾ ಇದ್ದಾರೆ. ಆ, ಕಾಂಗ್ರೆಸ್ಸಿಂದ ಕಂಟೆಸ್ಟ್ ಮಾಡಿರ್ತಕ್ಕಂಥ ಅಭ್ಯರ್ಥಿ ಹೊರಗಿನವರಾಗಿರ್ತಕ್ಕಂಥವ್ರು, ಅವರಿಗೆ ಆ, ಏನು ಡೆವಲಪ್ಮೆಂಟ್ ಬಗ್ಗೆ ಕಾನ್ಸೆಪ್ಟ್ ಇಲ್ಲ, ಅವ್ರು ಓನ್ಲಿ ಬಿಸ್ನೆಸ್ ಮೈಂಡು. ಸುಧಾಕರ್ ಸದಾ ಜನರ ಪರವಾಗಿ, ಬಡವರ ಪರವಾಗಿ, ಶೋಷಿತರ ಪರವಾಗಿ ಅವರ ಒಂದು ಬ ಆ, ರಾಜಕೀಯ ಜೀವನವನ್ನು ಮಾಡ್ತಾ ಇದ್ದಾರೆ. ಅವರು ಮು- ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಆ, ಚಿಕ್ಕಬಳ್ಳಾಪುರ ಲೋಕಸಭಾ ಆ, ದ- ಕ್ಷೇತ್ರದಿಂದ ಸುಮಾರು ಎರಡು ಲಕ್ಷಕ್ಕಿಂತ ಅಧಿಕ ಮ- ಮತಗಳಿಂದ ಅವರು ಜಯಭೇರಿಯನ್ನು ಬಾರಿಸ್ತಾರೆ ಅನ್ನೋದು ನಮ್ಮ ಆಶಯ.
ಸರ್, ಮಹಾಮಾರಿ ಕೊರೋನಾ ಎರಡು ವರ್ಷದಿಂದ ಸತ್ತರವಾಯಿತು, ಚಾಲೆಂಜಿಂಗ್ ಬಂತು ನಮ್ಮ ಸ- ಸಚಿವರಿಗೆ ಸುಧಾಕರ್ ಅವರಿಗೆ.
ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಕರೋನಾ ಬಂದಂಥ ಸಮಯದಲ್ಲಿ, ಕೋವಿಡ್ ಸಮಯದಲ್ಲಿ ಮಾನ್ಯ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರೊಂದಿಗೆ ಚರ್ಚೆಯನ್ನು ಮಾಡಿ ಕೇಂದ್ರ ಸರ್ಕಾರದಿಂದ ಲಸಿಕೆಯನ್ನು ತರಿಸಿ ಯಶಸ್ವಿಯಾಗಿ ಒಬ್ಬ ಮಂತ್ರಿ ಏನು ಕೆಲಸ ಮಾಡಬೇಕು ಆ ಕೆಲಸವನ್ನು ಅವ್ರು ನಿಭಾಯಿಸಿದ್ದಾರೆ.
ಯಾವ ರೀತಿ ತೃಪ್ತಿ ತಂದಿದೆ.
ಜನರಲ್ಲಿ ತೃಪ್ತಿ ತಂದಿದೆ. ಈ, ಆ, ವಿಶೇಷವಾಗಿ ಬಡವರಿಗೆ ಕರೋನಾ ಸಮಯದಲ್ಲಿ ಹೆಚ್ಚಿನ ಒಂದು ಚಿಕಿತ್ಸೆಯನ್ನು ಕೊ- ಕೊಡಿಸುವಲ್ಲಿ ಅವರು ಅವರ ಕಾರ್ಯವೈಖರಿಯನ್ನ ಮಾಡಿದ್ದಾರೆ. ಇದಕ್ಕೆ ಕೂಡ ಅದನ್ನ ಮೆಚ್ಚಲೇಬೇಕಾದಂಥ ವಿಷಯ. ಆದ್ರಿಂದ ಈ ಬಾರಿ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಜನ ತೀರ್ಮಾನವನ್ನು ಮಾಡಿದ್ದಾರೆ. ಡಾಕ್ಟರ್ ಕೆ ಸುಧಾಕರ್ ಒಬ್ಬ ಐಡಿಯಾಲಜಿ ಲೀಡರ್ ಇರ್ಬೇಕಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಅವ್ರು ಗೆಲ್ಲೋದು ಶತಸಿದ್ಧ. ಇವತ್ತು ಒಂದು ಅಭಿವೃದ್ಧಿ, ಸುಧಾಕರ್ ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ನೋಡಿ ಮತ ಹಾಕ್ಬೇಕೆ ಹೊರತು ಬೇರೆ ಆ, ಹೊರಗಡೆ ಬಂದಿರತಕ್ಕಂಥ ಕಾಂಗ್ರೆಸ್ I Congress ಅಭ್ಯರ್ಥಿ ಅಥವಾ ಅವ್ರು ಹೇಳ್ಕೊಳ್ಳೋಕೆ ಏನೂ ಇಲ್ಲ. ಸುಧಾಕರ್ ಮೂರ್ ಸಾವಿರ ಕೋಟಿ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ನಮ್ಮ ಬಾಗೇಪಲ್ಲಿ ಕ್ಷೇತ್ರಕ್ಕೂ ಕೂಡ ಈಗ ರೈಲ್ವೆ ಯೋಜನೆಯನ್ನು ತರ್ತೀನಿ ಅಂತ ಹೇಳ್ತಾ ಇದ್ದಾರೆ, ಕೃಷ್ಣಾ ನದಿ ನೀರನ್ನು ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರನ್ನ ಈ ಬಾರಿ ಬೆಂಬಲಿಸ್ಬೇಕಂತ ಹೇಳಿ ಜನರಲ್ಲಿ ನಾವು ಒಂದು ಆ, ಮ- ಮತಯನ್ನ ಯಾಚನೆ ಮಾಡ್ತಾ ಇದ್ದೀವಿ.
ಜಿಲ್ಲೆಯ ಜನಕ್ಕೂ ನೀರಿನ ಪ- ಇದನ್ನು ಅಭಿವೃದ್ಧಿ ಮಾಡಬೇಕಾಗಿದೆ ಅಲ್ವಾ ನಾಯಕ್ರೆ?
ಇವತ್ತು ಬ- ನಮ್ಮ ಜಿಲ್ಲೆ ಬರಡು ಜಿಲ್ಲೆ. ಇವತ್ತು ಕೃಷ್ಣಾ ನದಿ ನೀರನ್ನ ಬರಬೇಕು, ಎತ್ತಿನಹೊಳೆ ನೀರನ್ನ ಬರಬೇಕು, ಎಚ್ ಎನ್ ವ್ಯಾಲಿ ನೀರನ್ನು ನೀರು ಬರ್ಬೇಕಂತೇಳಿ ಜನರ ಒಂದು ಆಶಯ ಇದೆ. ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ಅವರ ಒಂದು ಪ್ರಣಾಳಿಕೆಯಲ್ಲಿ ಬಿಡುಗಡೆಯನ್ನ ಮಾಡಿದ್ದಾರೆ. ನಾನು ಗೆದ್ರೆ ಈ ಜಿಲ್ಲೆಗೆ ನೀರು ತರುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ವಿದೇಶದಲ್ಲಿ
ಅವರು ವಿದೇಶದಲ್ಲಿ ಅಧ್ಯಯನ ಮಾಡಿದ್ರು ಕೂಡ, ಮೆಡಿಕಲ್ ಎಜುಕೇಶನ್ ತೆಗೆದುಕೊಂಡಿದ್ರು ಕೂಡ, ಜ- ಜನಸಾಮಾನ್ಯರ ಬಗ್ಗೆ ಅವರು ಯಾವ ರೀತಿ ಜನರ ಭಾವನೆಗಳಿಗೆ ಆ, ಪರವಾಗಿ ಅವರು ಯಾವತ್ತೂ ಕೆಲಸ ಮಾಡುವಂತ ಜನನಾಯಕರು ಅವರು.
ಸಂಪರ್ಕ ಸರ್.
ಗೂಳೂರು ಲಕ್ಷ್ಮಣ್, ಬಿಜೆಪಿ ಮಾಜಿ ಅಧ್ಯಕ್ಷರು, ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರ.
ಮುಂದಿನ ಆ, ಲೋಕಸಭಾ ಸದಸ್ಯರು ನೋಡಕ್ ಬಂದಿದ್ದೀರಾ, ಅವ್ರಿಗೆ ಏನಂತ ಶುಭ ಹಾರೈಸ್ತೀರಾ ಸರ್?
ಅವರಿಗೆ ಶುಭವಾಗ್ಲಿ. ಅವ್ರ ಕುಟುಂಬ ರಾಜಕೀಯ ಕುಟುಂಬ. ಅವ್ರ ತಂದೆಯವರು ಕೂಡ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರಿದ್ದರು. ನಲವತ್ತು ವರ್ಷ ಸುದೀರ್ಘವಾಗಿ ಅವರು ರಾಮಕೃಷ್ಣ ಹೆಗಡೆ ಮತ್ತು ಜೀವರಾಜ್ ಆಳ್ವ ಅವರ ಜೊತೆಯಲ್ಲಿ ರಾಜಕಾರಣವನ್ನು ಮಾಡಿರ್ತಕ್ಕಂಥವ್ರು. ಸಿ ಬೈರೇಗೌಡರು, ನಾಗೇಗೌಡರು, ಬಿ ಎಲ್ ಶಂಕರು, ಬಚ್ಚೇಗೌಡರ ಜೊತೆಯಲ್ಲಿ ಅವರು ಒಡನಾಟ ಇದ್ದಂತ ಒಬ್ಬ ಆ, ಹಿರಿಯ ರಾಜಕಾರಣಿ ನಮ್ಮ ಕೇಶವರೆಡ್ಡಿ ಸಾಹೇಬರು. ಅವ್ರ ಮಗ ಇವತ್ತು ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರಕ್ಕೆ ಮಾನ್ಯ ಮಂದಕೃಷ್ಣ ಮಾದಿಗ ರಾಷ್ಟ್ರೀಯ ಅಧ್ಯಕ್ಷರು ಕ ಆ, ಮಾದಿಗ ದಂಡೋರ ಅವ್ರು ಬರ್ತಾ ಇದ್ದಾರೆ. ಅವ್ರ ಪರವಾಗಿ ಮತಯಾಚನೆ ಮಾಡ್ಲಿಕ್ಕೆ ಸುಧಾಕರ್ ಪರವಾಗಿ ಬರ್ತಾ ಇದ್ದಾರೆ. ಇವತ್ತು ನಮ್ಮ ನಾಯಕರಾದ ಸುಧಾಕರ್ ಅಣ್ಣವರು ಗೌರಿಬಿದನೂರು ವೀರಾಶ್ವದಲ್ಲಿ ಪೂಜೆಯನ್ನ ಮಾಡಿ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಅವ್ರಿಗೆ ಶುಭವಾಗ್ಲಿ. ಮುನ್- ಮುಂಬರುವ ದಿನಗಳಲ್ಲಿ ಲೋಕಸಭಾ ಅಭ್ಯ ಚ- ಲೋಕಸಭಾ ಆ ನಂಬರ್ ಆಗಿ ನಾವು ಕಾಣ್ಲಿಕ್ಕೆ ನಾವೆಲ್ಲ ಬಂದಿದ್ದೀವಿ. ಅವ್ರ ಕುಟುಂಬಕ್ಕೆ ಶುಭವಾಗ್ಲಿ, ಅವ್ರ ರಾಜಕೀಯ ಜೀವನ ನೆಮ್ಮದಿಯಾಗಿರ್ಲಿ. Thank you.